ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಚಂದ್ರಪ್ಪರವರು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಿ ಜೆ ಪಿ ಅಭ್ಯರ್ಥಿಯಾದ ಗೋವಿಂದ್ ಕಾರಜೋಳ ರವರ ಗೆಲುವಿಗಾಗಿ ಕ್ಷೇತ್ರಾದ್ಯಂತ ಬಿರುಸಿನ ಮತಯಾಚನೆ ಮಾಡುತ್ತಿದ್ದಾರೆ.
ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ, ಪ್ರತಿದಿನಕ್ಕೂ ರಂಗೇರ್ತಿದೆ. ಹೇಗಿದೆ ಸರ್ ಹೊಳಲ್ಕೆರೆ ಕ್ಷೇತ್ರ ಮತ್ತು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ?
ನಮ್ಮ ಪಕ್ಷದ ಹಿರಿಯರ ಮುಖಂಡರಾದಂಥ ಮಲ್ಲಿಕಾರ್ಜುನ ಅವರು, ನಮ್ಮ ಪಕ್ಷ ಮಂಡಲ ಅಧ್ಯಕ್ಷರಾದಂಥ ಸಿದ್ದೇಶ್ ಅವರು ಮತ್ತು ನಮ್ಮ ಪುರಸಭೆ ಹಿರಿಯ ಸದಸ್ಯರಾದಂಥ ಮುರುಗೇಶ್ ಅವರು ಹಾಗೂ ತಮ್ಮ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಮಾಡಿ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಕಳೆದ ಮೂರು ಚುನಾವಣೆಗಳಲ್ಲಿ ನಮ್ಮ ಚಿತ್ರದುರ್ಗ ಪಾರ್ಲಿಮೆಂಟ್ಗೆ ನಾವು ಅತಿ ಹೆಚ್ಚು ಮತ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಹೊಳಲ್ಕೆರೆ ಕ್ಷೇತ್ರ. ಹಾಗಾಗಿ ಈ ಸಾರಿನೂ ಕೂಡ ಹೆಚ್ಚಿನ ಮತಗಳ ಅಂತ ಅಂತರದಿಂದ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರು ಗೆಲ್ತಾರಂತ ವಿಶ್ವಾಸ ಇದೆ. ಬೇರೆ ಕಡೆ ಏನಿದೆ ನನಗೆ ಗೊತ್ತಿಲ್ಲ, ನಮ್ಮ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಒಳ್ಳೆಯ ನೆಲೆ ಇದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಭಾಳ ಅಪ್ ಅಪ್ರತಿಮ ಕಾರ್ಯಕರ್ತರು, ಯಾವುದೇ ಫಲಾಪೇಕ್ಷೆಗೆ ಆಸೆ ಪಡದೆ ಪಕ್ಷದ ಹಿತದೃಷ್ಟಿಯಿಂದ ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಾವು ಮಾಡಿ ಸುಮಾರು ಇಪ್ಪತ್ತು ವರ್ಷದಿಂದ ನಾನು ನಡ್ಕೊಂಡಿರ್ತಕ್ಕಂಥ ರೀತಿ ನೀತಿಗಳನ್ನು ಗಮನಿಸಿ ನಮ್ಮ ಪಕ್ಷಕ್ಕೆ ಮತ್ತು ನಮಗೆ ಭಾಳ ಹೆಚ್ಚು ಬೆಲೆ ಕೊಡ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ನಮ್ಮ ಪಕ್ಷ ಚೆನ್ನಾಗಿ ಮತವನ್ನು ಕೊಡ್ತಕ್ಕಂಥ ಕೆಲಸ ಆಗಿದೆ.
ಸರ್, ಈಗ ಸರ್ ಆಲ್ರೆಡಿ ಈಗ ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳಿಗೋಸ್ಕರ ರಾಜ್ಯ ಸರ್ಕಾರ ಕೂಡ ಕಾಂಗ್ರೆಸ್ ಬಂದಿದೆ. ಈಗ ಐದು ಗ್ಯಾರಂಟಿಗಳ ನಾವು ಅನುಷ್ಠಾನ ತಂದಿದ್ದೀವಿ. ಸೊ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳ್ತಿದ್ದಾರೆ.
ಅವರು ಭ್ರಮೆನಲ್ಲಿರೋದು ಎಲ್ಲರಿಗೂ ಗೊತ್ತಿದೆ. ಆರೂವರೆ ಕೋಟಿ ಜನ ಕಾಂಗ್ರೆಸ್ನವರು ನೂರ ಮೂವತ್ತಾರು ಸೀಟ್ ಗೆದ್ದಿದ್ವು ಅಂತೇಳಿ ಭ್ರಮೆನಲ್ಲಿದ್ದರು. ಲೋಕಸಭೆ ಚುನಾವಣೆಯಲ್ಲಿ ಕೂಡ ನಾವು ಗೆಲ್ತೀವಿ ಅಂತಕ್ಕಂಥ ಭ್ರಮೆನಲ್ಲಿ ಇರ್ತಕ್ಕಂಥದ್ದು ಸಹಜವಾದಂಥ ವಿಚಾರ ಅವ್ರು ಕೇಳಿದ್ದು. ಅದು ಜನ ಈ ದೇಶದ ಬಗ್ಗೆ, ಭದ್ರತೆ ಬಗ್ಗೆ, ದೇಶದ ಅಭಿವೃದ್ಧಿ ಬಗ್ಗೆ, ನಮ್ಮ ರಾಷ್ಟ್ರದ ರಾಷ್ಟ್ರ ಯಾವ ಮಟ್ಟಕ್ಕೆ ಈ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿದೆ ಅಂತಕ್ಕಂಥದ್ದನ್ನು ಸನ್ಮಾನ್ಯ ಮೋದಿಯವರು ನೋಡ್ತಕ್ಕಂಥ ಜನನೂ ಕೂಡ ಬುದ್ಧಿವಂತರು ಭಾಳ ಜನ ಇದ್ದಾರೆ. ಹಿಂದೆ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಅನ್ಎಜುಕೇಟೆಡ್ ಅನ್ಎಜುಕೇಟೆಡ್ ಸಂಖ್ಯೆ ಕಡಿಮೆ ಇತ್ತು. ಆವಾಗ ಕೇವಲ ಮೂವತ್ತೈದು ಮೂವತ್ತಾರು ಪರ್ಸೆಂಟ್ ಇತ್ತು. ಆವತ್ತಿನ ಕಾಲದಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ಮತ ಕೊಡ್ತಕ್ಕಂಥದ್ದು ನಾವು ಗಮನಿಸಿದ್ವಿ. ಇವತ್ತು ಪ್ರಜ್ಞಾವಂತ ಜನ ಇದ್ದಾರೆ. ತೊಂಬ ನೂರಕ್ಕೆ ನೂರರಷ್ಟು ಶಿಕ್ಷಣ ಶಿಕ್ಷಣ ಪಡೆದಿರ್ತಕ್ಕಂಥ ದೇಶದ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ, ದೇಶದ ಡೆವಲಪ್ಮೆಂಟ್ ನೋಡ್ತಕ್ಕಂಥ, ನಮ್ಮ ರಾಷ್ಟ್ರ ಇವತ್ತು ಯಾವ ಕಡೆ ಸಾಗ್ತಾ ಇದೆ ಅಂತಕ್ಕಂಥದ್ದು ಕೂಡ ಗಮನಿಸ್ತಕ್ಕಂಥ ಜನ ಇರೋದ್ರಿಂದ ಸನ್ಮಾನ್ಯ ಮೋದಿಯವ್ರ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಲೋಕಸಭಾ ಕ್ಷೇತ್ರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಭಾರತೀಯ ಜನತಾ ಪಕ್ಷ ಗೆಲ್ಲೋದು ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ ಅಂತ ನಾನು ಹೇಳ್ತೀನಿ.
ಸರ್, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ.
ಸರ್, ಸಾರ್ವಜನಿಕರು
ಹೊಳಲ್ಕೆರೆ ಒಂದು ಬಿಟ್ಟರೆ ಇನ್ನೆಲ್ಲ ಕಾಂಗ್ರೆಸ್ ಪಾಲಾಗಿದೆ. ಇದರಲ್ಲಿ ಯಾವ ರೀತಿ ತಮ್ಮ ಗೆಲುವು ಸಾಧಿಸ್ಬೋದು ಸರ್?
ಏಳಕ್ಕೆ ಎಂಟಕ್ಕೆ ಏಳು ಕಾಂಗ್ರೆಸ್ ಎಮ್ ಎಲ್ ಎಗಳಿದ್ದರು.
ಹೌದು.
ಇಲ್ಲಿ ಭಾರತೀಯ ಜನತಾ ಪಕ್ಷ ಗೆದ್ದಿರ್ತಕ್ಕಂಥದ್ದು. ಆದರೆ ಸಾರ್ವಜನಿಕರು ಹಿತದೃಷ್ಟಿ ಏನಿದೆ ಅಂದರೆ, ಈ ದೇಶದಲ್ಲಿ ಸುಭದ್ರತೆಯಿಂದ ಕೆಲಸ ಮಾಡಬೇಕು, ದೇಶ ಆಳಬೇಕಾದ್ರೆ ಭದ್ರತೆ ಇರ್ತಕ್ಕಂಥ ಒಂದು ಜವಾಬ್ದಾರಿ ಸರ್ಕಾರ ಬೇಕು. ಅದಕ್ಕೋಸ್ಕರ ಭಾರತೀಯ ಜನತಾ ಪಕ್ಷ ಗೆಲ್ಲಿಸಿದ್ರೆ ಸನ್ಮಾನ್ಯ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ ಅಂತಕ್ಕಂಥ ಮನಸ್ಸಿಟ್ಟು ಮತವನ್ನು ಕೊಡ್ತಕ್ಕಂಥ ಕೆಲಸ ಆಗುತ್ತೆ.
ಸರ್, ಕಳೆದ ಬಾರಿನೂ ಸ್ಥಳೀಯರಿಗೆ ಕೊಡಲಿಲ್ಲ, ಅವಕಾಶ ಕೊಡಲಿಲ್ಲ, ಈ ಬಾರಿನೂ ಸ್ಥಳೀಯರಿಗೆ ಅವಕಾಶ ಕೊಡಲಿಲ್ಲ ಅಂತ ಜನರು ಅಳಲು ತೋಡ್ಕೋತಾರೆ ಸರ್.
ಅದು ಒಂದು ಭಾಗದಲ್ಲಿ ತಾವು ಹೇಳೋದು ಸರಿ ಇರ್ಬೋದು. ಆದರೆ ಪಕ್ಷ ರಾಷ್ಟ್ರ ಮಟ್ಟದಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರೆ ಒಳ್ಳೆಯದು, ಸ್ಥಳೀಯರು ಕೊಡಬೇಕು, ಹೊರಗಡೆ ಕೊಡಬೇಕು ಅಂತ ತೀರ್ಮಾನ ಮಾಡೋದು ನಮ್ಮ ರಾಷ್ಟ್ರೀಯ ಪಕ್ಷ. ಆ ರೀತಿ ತೀರ್ಮಾನ ಮಾಡಿದಾಗ ನಾವು ಅದಕ್ಕೆ ಯಾವುದೇ ರೀತಿ ಪ್ರತಿಕ್ರಿಯೆ ಕೊಡ್ತಕ್ಕಂಥ ಸಮಂಜಸ ಅಲ್ಲ. ಇವತ್ತು ಯಾರೇ ಅಭ್ಯರ್ಥಿ ಬಂದಿದ್ದರೂ ಕೂಡ ಅವ್ರು ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ.
ಸರ್, ಈಚ್ ಟರ್ಮ್ ಕ್ಯಾಂಡಿಡೇಟ್ ಬದಲಾವಣೆ ಆಗ್ತಿದೆಯಲ್ಲ ಸರ್, ಏನಕ್ಕೆ ಅಂತ? ಎಕ್ಸಾಂಪಲ್, ಲಾಸ್ಟ್ ಟರ್ಮ್ ನಾರಾಯಣ ಸ್ವಾಮಿ, ಈ ಟೈಮು ಇವ್ರು ಬಂದಿದ್ದಾರೆ. ಆ ಥರ ಗೆದ್ದವ್ರಿಗೂ ಮತ್ತೆ ಕೊಡ್ತಿಲ್ಲ.
ನೀವು ಹೇಳಿದ ಒಳ್ಳೆ ಪಾಯಿಂಟ್ ಇದೆ. ತೊಂಬತ್ತೈದರಲ್ಲಿ ತೊಂಬತ್ತಾರರಲ್ಲಿ ಹೊರಗಡೆಯಿಂದ ಬಂದ ಕೋದಂಡರಾಮಯ್ಯನವರು ಗೆದ್ದರು.
ಕರೆಕ್ಟ್.
ಅವರು ಎರಡು ತೊಂಬತ್ತೊಂಬತ್ತಕ್ಕೆ ಸೋತರು.
ಹ್ಞೂ.
ತೊಂಬತ್ತೊಂಬತ್ತರಲ್ಲಿ ಶಶಿಕುಮಾರ್ ಅಂತ ಸಿನಿಮಾ ಆ್ಯಕ್ಟ್ರೆಸ್ ಆಗಿ ಬಂದಿದ್ದ, ಅವನು ಹೊರಗಡೆಯವನು.
ಎಸ್.
ಅವನು ಎರಡು ಸಾವಿರದ ಹದಿನಾಲ್ಕಕ್ಕೆ ಎರಡು ಸಾವಿರದ ಒಂಬತ್ತಕ್ಕೆ ಅವನು ಔಟ್ ಆದ.
ಹೌದು.
ಎರಡು ಸಾವಿರದ ಒಂಬತ್ತಕ್ಕೆ ಅಮೇರಿಕದಿಂದ ಜನಾರ್ದನ್ ಸ್ವಾಮಿ ಬಂದ, ಅವನು ಗೆದ್ದ.
ಜನಾರ್ದನ್ ಸ್ವಾಮಿ, ಎಸ್.
ಎರಡು ಸಾವಿರದ ಹದಿನಾಲ್ಕು ಚುನಾವಣೆಗೆ ಅವನು ಔಟ್ ಆದ.
ಎಸ್.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂಡಿಗೆರೆ ಚಿಕ್ಕಮಗಳೂರಿನ ಕಡೆಯಿಂದ ಒಂದು ಚಂದ್ರಪ್ಪ ಅಂತ ಬಂದ, ಅವನ ಪರ್ಫಾರ್ಮೆನ್ಸ್ ಸರಿಯಿಲ್ಲ ಅಂತ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸೋಲಿಸಿದ್ರು.
ಹೌದು. ಕರೆಕ್ಟ್.
ಇವತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಂಥ ನಾರಾಯಣಸ್ವಾಮಿ ಸ್ವಇಚ್ಛೆಯಿಂದ
ಹೌದು.
ಹ್ಞೂ.
ನಿರ್ಗಮಿಸಿದ್ರು.
ಓಕೆ.
ಅವ್ರು ಸೋಲಿಸಿಲ್ಲ, ಜನ ಏನು ತೀರ್ಮಾನ ಮಾಡ್ತಾರೆ ಗೊತ್ತಿಲ್ಲ.
ಹ್ಞೂ. ಓಕೆ.
ಸ್ವಇಚ್ಛೆಯಿಂದ ಇಲ್ಲಿನ ವಾತಾವರಣ ತಿಳ್ಕೊಂಡು ನಮ್ಮ ಹೊರಗಡೆ ಸೋಲಿಸ್ತಾರಂತ ಭಯದಿಂದ ಹೋಗಿರ್ಬೋದು.
ಹ್ಞೂ. ಹ್ಞೂ.
ಇವತ್ತಿನ ವಾತಾವರಣನೇ ಬೇರೆ, ಆವತ್ತಿನ ವಾತಾವರಣನೇ ಬೇರೆ. ಇವತ್ತು ಗೆದ್ದಕ್ಕಂಥ ಗೋವಿಂದ ಕಾರಜೋಳ ಮುಂದೆ ಚೆನ್ನಾಗಿ ಕೆಲಸ ಮಾಡ್ಬೋದು, ಮಾಡಿದ್ರೆ ಅವ್ರ ಹೆಸರು ಉಳಿಸ್ಕೊಳ್ತಾರೆ. ಇದು ಇವತ್ತಿನ ಒಂದು ಆರು ಚುನಾವಣೆಯಲ್ಲಿ ಎಲ್ಲರೂ ಕೂಡ ಹೊರಗಡೆಯವರು ಬಂದರು, ಹೊರಗಡೆ ಒಂದೇ ಸಾರಿಗೆ ಎಲ್ಲರೂ ಔಟ್ ಆದರು.
ಬಿ ಜೆ ಪಿ candidate strength ಏನು ಸರ್ ಇಲ್ಲಿ? B J P candidate Govind Karjol strength ಏನು?
ಮೋದಿ ಮೋದಿಯವ್ರ ಬಗ್ಗೆ ವಿಶ್ವಾಸ, ಮೋದಿಯವ್ರ ಮೇಲೆ ವಿಶ್ವಾಸ. ನಮ್ಮ ಈ ಸ್ಥಳದಲ್ಲಿ ಎಲ್ಲರೂ ಕೂಡ ಮೋದಿಯವ್ರನ್ನ ಬೆಂಬಲಿಸ್ತಕ್ಕಂಥ ಜನ ಹೆಚ್ಚಿರೋದ್ರಿಂದ ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ.
ಕಾಂಗ್ರೆಸ್ ಅವ್ರದ್ದು ಇದೇ ನೇರ ಆರೋಪ ಸರ್. ವೈಯಕ್ತಿಕ ಅವರು ಕ್ಯಾಂಡಿಡೇಟ್ ಬಗ್ಗೆ ಏನೂ ಹೇಳಲ್ಲ, ಮೋದಿ ಹೇಳ್ತಾರೆ. ಇಲ್ಲಿ ವೈಯಕ್ತಿಕವಾಗಿ ಕ್ಯಾಂಡಿಡೇಟ್ ಬಗ್ಗೆ ಏನೂ ಹೇಳ್ತಿಲ್ಲ, ಹೇಳೋದಕ್ಕೆ ಏನೂ ಇಲ್ವಲ್ಲ ಅಂತ ಹೇಳ್ತಿದ್ದಾರೆ.
ಈ ಚಂದ್ರಪ್ಪನ ಬಗ್ಗೆ ಏನು ಹೇಳಲ್ಲ, ಬರೀ ಗ್ಯಾರಂಟಿ ಬಗ್ಗೆ ಹೇಳ್ತಾರೆ. ಚಂದ್ರಪ್ಪನ ಬಗ್ಗೆ ಏನು ಹೇಳ್ತಾರೆ? ಏನು ಹೇಳ್ತಿಲ್ಲ. ನಮ್ಮ ಗ್ಯಾರಂಟಿ ನಮ್ಮ ಗ್ಯಾರಂಟಿ ಅಂತ ಗೆಲ್ತಾನೆ ಚಂದ್ರಪ್ಪ ಅಂತ ಏನು ಹೇಳ್ತಾರೋ ನಾವು ಮೋದಿ ಅಂತ ಹೇಳ್ತೀವಿ.
ಸರ್, ಲೋಕಸಭಾ ಚುನಾವಣೆ ಕಳೆದ ನಂತರ ಏನು ಈ ಸರ್ಕಾರನೇ ಇರಲ್ಲ ಅಂತ ಹೇಳ್ತಾ ಇದಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದು ಭವಿಷ್ಯ ನನಗೆ ಗೊತ್ತಿಲ್ಲಮ್ಮ. ಭವಿಷ್ಯದ ಬಗ್ಗೆ ಭಾಳಷ್ಟು ತಜ್ಞರು, ಬುದ್ಧಿವಂತರು ನಮ್ಮ ಪಾರ್ಟಿಯಲ್ಲಿದ್ದಾರೆ, ಅವ್ರು ಹೇಳ್ಬೋದು, ನನಗೆ ಗೊತ್ತಿಲ್ಲ.
ಒಲವು ತೋರಿಸೇ ತೋರಿಸ್ತಾರೆ. ನಮ್ಮದು ಹೊಳಲ್ಕೆರೆ ಮೀಸಲು ಕ್ಷೇತ್ರ. ಹೊಳಲ್ಕೆರೆ ಮೀಸಲು ಕ್ಷೇತ್ರದಲ್ಲಿ ನಮ್ಮದು ಭದ್ರಕೋಟೆ, ಬಿ ಜೆ ಪಿ ಭದ್ರಕೋಟೆ. ಮೇಲಾಗಿ ಮೋದಿಜಿಯವರು ನೋಡ್ತಾರೆ. ಮೋದಿಜಿಯವರೇ ಮತ್ತೊಮ್ಮೆ ಮೋದೀಜಿ ಗೆಲ್ಲಿಸ್ಬೇಕು, ಮತ್ತೊಮ್ಮೆ ಮೋದಿ ಮೋದಿನೇ ನಮಗೆ ಗ್ಯಾರಂಟಿ. ಸುರಕ್ಷಿತವಾಗಿ ನಮ್ಮ ದೇಶ ಸುರಕ್ಷಿತವಾಗಿರಬೇಕು ಅಂದರೆ ಮೋದಿ ಗೆಲ್ಲಿಸ್ಬೇಕು. ಮೋದಿ ಮಾಡಿರ್ತಕ್ಕಂಥ ಯೋಜನೆಗಳು ಭಾಳ ಇದ್ದಾವೆ. ಇವತ್ತು ಯುದ್ಧ ನಡೆದಾಗ, ಉಕ್ರೇನ್ ಮತ್ತು ರಷ್ಯಾ ಯುದ್ಧ ನಡೆದಾಗ, ಯಾವ ಹಿಂದಿನ ಕಾಲದಲ್ಲೂ ಒಂದು ನೋಡಿದರು ಯಾರೂ ಆ ಥರ ಒಂದು ಆರು ಗಂಟೆ ಕಾಲ ಯುದ್ಧ ನಿಲ್ಲಿಸಿ ನಮ್ಮ ಭಾರತೀಯರನ್ನ, ವಿದ್ಯಾರ್ಥಿನ ತಂದು ಭಾರತಕ್ಕೆ ಸುರಕ್ಷಿತವಾಗಿ ಬಿಟ್ಟರು. ಅಂಥದನ್ನೆಲ್ಲ ಜನ ನೋಡೇ ನೋಡ್ತಾರೆ. ಹಂಗಾಗಿ ಇವತ್ತು ಗ್ಯಾರಂಟಿಗೆ ಬೆಲೆ ಇಲ್ಲ, ಮೋದಿಗೆ ಬೆಲೆ ಇದೆ. ದೇಶ ಸುರಕ್ಷಿತವಾಗಿರಬೇಕು, ನಮ್ಮ ದೇಶ ಆಡಳಿತ ಚುಕ್ಕಾಣಿ ಒಳ್ಳೆ ನಡ್ಸ್ಕೊಂಬಂದಿರೋದು ಹತ್ತು ವರ್ಷದ ಹತ್ತು ವರ್ಷದ ಕಾಲ ನಮ್ಮ ಈಗ ಮೂರನೇ ಸ್ಥಾನಕ್ಕೆ ಬಂದಿದೆ. ಅದನ್ನೆಲ್ಲ ಜನ ನೋಡ್ತಾರೆ. ನೋಡಿ ಮೋದಿಗೆ ಓಟ್ ಕೊಡೋದಂತೂ ನಿಶ್ಚಿತ ಮಾಡಿದ್ದಾರೆ ಜನಗಳು, ಮತದಾರರು.
ಹಾಗಾದರೆ ಚಿತ್ರದುರ್ಗ ಜಿಲ್ಲೆಗೆ ಬಿ ಜೆ ಪಿಯ ಕೊಡುಗೆ ಏನು ಸರ್?
ಬಿ ಜೆ ಪಿ ಕೊಡುಗೆ ಭಾಳ ಇದೆಯಲ್ಲ ಚಿತ್ರದುರ್ಗ ಜಿಲ್ಲೆಯಲ್ಲಿ, ಯಾಕಿಲ್ಲ? ನಮ್ಮ ತಾಲೂಕೇ ನೋಡಿ ಎಷ್ಟಿದೆ ನಮ್ಮ ತಾಲೂಕು ಅಭಿವೃದ್ಧಿ. ನಮ್ಮ ಶಾಸಕರು ಮಾಡಿರ್ತಕ್ಕಂಥ ಈಗ ಉದಾಹರಣೆ ಒಂದೇ ಒಂದು, ನೀವು ಬಂದಿರತಕ್ಕಂಥ ರೋಡು ಹೇಗಿದೆ ನೋಡಿ, ಬೆಂಗಳೂರಲ್ಲಿದೆ ಆ ಥರ ರೋಡಿದೆ ನಮ್ಮಲ್ಲಿ.
ಎಸ್.
ಇನ್ನೂ ರಸ್ತೆ ರಾಜ ಅಂತ ಹೇಳಿ ಅವರಿಗೆ ಬಿರುದೇ ಕೊಟ್ಟಿದ್ದಾರೆ.
ರಸ್ತೆ ರಾಜ ಅಂತಾನೆ ಅಂತಾರೆ ಸರ್ ಸರ್ನ. ಹೌದು.
ಜನ ಕೊಟ್ಟಿರೋದು ಬಿರುದು, ಮತದಾರರು ಕೊಟ್ಟಿರೋದು ಬಿರುದು, ಅವ್ರು ತೊಗೊಂಡಿರೋದಲ್ಲ. ಜನ ನಮ್ಮ ಹೊಳಲ್ಕೆರೆಯ ಮತದಾರರು ನಮ್ಮ ಶಾಸಕರು ಕೊಟ್ಟು ಕೊಟ್ಟಿರ್ತಕ್ಕಂಥ ಬಿರುದು ಅದು ರಸ್ತೆ ರಾಜ ಅಂತೇಳಿ. ಯಾರೇ ಬೇರೆಯವ್ರು ಕೊಟ್ಟಿಲ್ಲ, ಮತದಾರರು ಕೊಟ್ಟಿರ್ತಕ್ಕಂಥ.
ಶಾಸಕರು ಮಾಡಿರೋಂಥ ಕೆಲಸಗಳು ಕೈ ಹಿಡಿಯುತ್ತೆ ಅಂತ ತಾವೇ ಹೇಳ್ತಾ ಇದ್ದೀರಾ.
ನಮ್ದು ಯಾವಾಗಲೂ ಕೈ ಹಿಡ್ದೇ ಹಿಡಿದಿದೆ. ಹಿಂದೆ ಆದರೂ ನಮ್ಮ ಶಾಸಕರಿಗೆ ಕೈ ಹಿಡ್ದಿದೆ.
ಓಕೆ.
ಆಚೆ ಸ ಹೋದ ಸಲಿನೂ ನಾವು ಕೈ ಹಿಡ್ದಿದೆ, ನಲ್ವತ್ತು ಸಾವಿರ ಓಟ್ನಲ್ಲಿ ಗೆದ್ದಿದ್ದೀವಿ. ಮೊನ್ನೆ ಈ ಗ್ಯಾರಂಟಿ ಅದು ಇದು ಅನ್ನೋದ್ರಲ್ಲೂ ನಾವು ಗೆದ್ದಿದ್ದೀವಿ. ಇಡೀ ಚಿತ್ರದುರ್ಗ ಕ್ಷೇ ಇದರಲ್ಲಿ ನಾವು ಒಬ್ಬರೇ ಗೆದ್ದಿದ್ದೀವಿ. ನಮ್ಮ ಕೈ ಹಿಡ್ದಿದ್ದಾರೆ ಮತದಾರರು.
ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ಅಚ್ಚೇ ದಿನ ಅಚ್ಚೇ ದಿನ ಅಂತ ಕೇಂದ್ರ ಸರ್ಕಾರ ಹೇಳ್ತಾರೆ, ಎಲ್ಲ ಅಚ್ಚೇ ದಿನ ಬಂದಿದೆ ಅಂತ ಕೇಳ್ತಾರೆ.
ತೋರಿಸ್ತಾರೆ ಅದು ಮುಂದೆ.
ಅವರೊಬ್ಬರು ಬಿಟ್ಟರೆ ಇನ್ನೆಲ್ಲರಿಗೂ ಗೊತ್ತಿದೆ.
ಬೇರೆ ಯಾರು ಎಲ್ಲರೂ ಹೇಳಿ ಹೇಳ್ತಾರಲ್ಲ, ಅವರೊಬ್ಬರು ಬಿಟ್ಟರೆ ಬೇರೆ ಅವ್ರದ್ದೇನೆ ಏನಿದೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಏನಿದೆ ಅವ್ರದ್ದು? ಸಿದ್ದರಾಮಯ್ಯ ಕೊಡುಗೆ ಏನಿದೆ? ಈಗ ಒಂಬತ್ತು ಹತ್ತು ತಿಂಗಳು ಅವ್ರ ಆಡಳಿತ ಬಂತಲ್ಲ, ಸಿದ್ದರಾಮಯ್ಯ ಸರ್ಕಾರ ಬಂತು, ಏನು ಮಾಡ್ತಿದ್ದಾರೆ ಅವರು? ಯಾವ ಇದರಲ್ಲಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ನಡೀತಿದೆ?
ಅಭಿವೃದ್ಧಿ.
ಯಾರು ಒಬ್ಬ ಶಾಸಕರು ಹೇಳಿ ನೋಡೋಣ.
ಹ್ಞೂ.
ಎರಡನೇ ಅವಧಿ ಮುಖ್ಯಮಂತ್ರಿ ಆಗಿರೋರಿಗೆ ಅವ್ರಿಗೆ ಅಚ್ಚೇ ದಿನ್ ಅದು, ಬೇರೆಯವರಿಗಲ್ಲ, ಅವರಿಗೆ ಅಚ್ಚೇ ದಿನ್ ಅದು.
ಅವ್ರಿಗೆ ಚೆನ್ನಾಗಿ ಪಾಠ ಕಲಿಸ್ತಾರೆ. ಈಗ ಲೋಕಸಭೆ ಎಲೆಕ್ಷನ್ನಲ್ಲಿ ಏನು ಐದು ಗ್ಯಾರಂಟಿ ಐದು ಗ್ಯಾರಂಟಿ ಅಂತೇಳಿ ಅವರು ಹೇಳ್ತಾರಲ್ಲ, ಅದು ಅವ್ರಿಗೆ ತಿರುಗುಮುರುಳಾಗುತ್ತೆ ನೋಡಿ.
ಹಾಂ. ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರ ಎಷ್ಟು ಲೀಡ್ ಬರುತ್ತೆ ಸರ್?
ನಮ್ಮದು ಮೂವತ್ತರಿಂದ ನಲ್ವತ್ತು ಸಾವಿರ ಲೀಡ್ ಕೊಡ್ತೀವಿ ನಾವು ಹೊಳಲ್ಕೆರೆ.
ಹಾಂ ಹಾಂ.